ಹಲೋ ಹಾಯ್ ನಮಸ್ಕಾರ ಕನ್ನಡ ಅಭಿಮಾನಿಗಳೇ ಕನ್ನಡ ವೀಕ್ಷಕರೇ ರೈತ ಬಾಂಧವರೇ ಕುಟುಂಬಸ್ಥರೇ ಎಲ್ಲರಿಗೂ ನಮಸ್ಕಾರ ಕನ್ನಡ ವೀಕ್ಷಕರೆಲ್ಲರಿಗೂ ನಮಸ್ಕಾರ ಇವತ್ತು ಒಂದು ನಾನು ಯಾವುದೂ ಒಂದು ಸಾಂಗು ಹಾಡನ್ನು ತಗೊಂಡು ಬಂದಿದ್ದೀನಿ ಆ ಹಾಡನ್ನ ಕೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಲೈಕ್ ಮಾಡಿ ಹಲವು ಜನ ಲೈಕ್ ಮಾಡೋದೇ ಇಲ್ಲ ವೀಡಿಯೋ ನೋಡಿ ಸುಮ್ಮನೆ ಆಗ್ತಿರೋ ಒಂದು ಲೈಕ್ ಮಾಡಿ ಸ್ನೇಹಿತರೆ ಕುಟುಂಬಸ್ಥರೇ ರೈತ ಬಾಂಧವ್ರೆ ಈ ಹಾಡು ಯಾವುದು ಅಂದರೆ ಒಳ್ಳೆ ಹಾಡು ಹೇಳ್ತಾ ಇದ್ದೀನಿ ನಾನು ಇವತ್ತು ಈ ಹಾಡನ್ನು ಕೇಳಬೇಕು ಸಬ್ಸ್ಕ್ರೈಬ್ ಮಾಡ್ಕೋಬೇಕು ನಿದ್ದೆ ಬರಬೇಕು ಅಮ್ಮನ ಮನೆಯಿಂದ ಅದೇ ಮನೆಗೋಗಿ ಮುತ್ತಂತೆ ಬಾಳು ನನ್ನ ತಂಗೀ ಅಮ್ಮನ ಹಿಂದ ಹತ್ತಾಯ ಮನೆಗೋಗಿ ಮುತ್ತಂತೆ ಬಾಳು ನನ್ನ ತಂಗಿ ಮುತ್ತಂತೆ ಬಾಳು ನನ್ನ ತಂಗಿ ಅಮ್ಮನ ಹಿಂದ ಹತ್ತೆಯ ಮನೆಗೋಗಿ ಮುತ್ತಂತೆ ಬಾಳು ನನ್ನ ತಂಗೀ ಮುತ್ತಿನುಂಗುರದಂತೆ ಬಾಳು ನನ್ನ ತಂಗೀ ಮುತ್ತಿನುಂಗುರದಂತೆ ಬಾಳು ನನ್ನ ತಂಗೀ ಹತ್ತೆಯ ಮನೆಯಿಂದ ಅಮ್ಮನೆಗೆ ಬರುವಾಗ ಮುತ್ತಂತೆ ಎರಡು ಮಾತು ಹಾಡಿ ಬಾರವ್ವ ಮುತ್ತಂತೆ ಹಾಡಿ ಬಾರವ್ವ ಅತ್ತೆಗೆ ಖುಷಿಪಡಿಸಿ ಅಮ್ಮನ ಮನೆಗೆ ಬಾರವ್ವ ಬಂದು ನೋಡು ಖುಷಿಯವ್ವ ಅತ್ತೆ ಮನೆಗೋಗಿ ಅತ್ತೆಗೆ ಮುತ್ತಂತೆ ಮಾತು ಹೇಳುತ್ತೀನಿ ಅತ್ತೆಗೆ ಮುತ್ತಂತೆ ಮಾತು ಹೇಳುತ್ತೀನಿ ಮುತ್ತಂತೆ ಮಾತು ಹೇಳಿ ಅಮ್ಮನ ಮನೆಗೆ ಬಂದು ಚಿನ್ನದಂಥ ಮಾತು ಹೇಳುತ್ತೀನಿ ಅಮ್ಮನು ಚಿನ್ನದಂಥ ಮಾತು ಹೇಳುತ್ತೀನಿ ಅಪ್ಪನಿಗೂ ಅಮ್ಮನಿಗೂ ಚಿನ್ನದಂಥ ಮಾತು ಹೇಳುತ್ತೀನಿ ಚಿನ್ನಾನು ಕೊಡಿಸ್ಕೊಂಡು ಅತ್ತೆಯ ಮನೆಗೋಗುತ್ತೀನಿ ಅತ್ತೆಯು ಕೇಳುತ್ತಾರೆ ಎಲ್ಲಿತ್ತು ಚಿನ್ನ ಅಂದರೆ ನಮ್ಮಮ್ಮ ಅಪ್ಪಗೆ ಚಿನ್ನದಂತ ಮಾತು ಹೇಳಿ ಚಿನ್ನ ಊಹಿಸಿಕೊಂಡು ಬಂದಿಡಿ ನೋಡಿರಮ್ಮ ಅತ್ತೆಯ ಖುಷಿಪಟ್ಟು ನಮ್ಮನಿಗೆ ಚಿನ್ನ ತಂದು ಕೊಟ್ಟಳು ನಮ್ಮನಿಗೆ ಚಿನ್ನ ತಂದು ಕೊಟ್ಟಳು ಅತ್ತೆಯ ಖುಷಿಪಟ್ಟು ಬಾರಮ್ಮ ಒಳಗಡೆಗೆ ಬಲಗಾಲು ಹಿಟ್ಟು ಬಾರಮ್ಮ ಹೊಳಗೆ ಬಲಗಾಲು ಹಿಟ್ಟು ಬಾರಮ್ಮ ಚಿನ್ನ ನೋಡಿದಾರೆ ಎಷ್ಟು ಗ್ರಾಮು ಹೀದೇ ನಲವತ್ತು ಗ್ರಾಮು ಚಿನ್ನ ಹಾಕ್ಕೊಂಡು ಹೋದರೆ ಅತ್ತೆಯ ಮುತ್ತಿನಂತ ಮಾತು ಹೇಳಿ ಹೋದೆ ಅಮ್ಮನ ಮನೆಗೋಗಿ ಚಿನ್ನದಂತ ಮಾತು ಹೇಳಿ ಚಿನ್ನವು ಕದ್ದುಕೊಂಡು ನಾನು ಬಂದೆ ಅತ್ತೆಯ ಖುಷಿ ಪಡದೆ ಹೋಗಿ ಬರೋ ಮಾತವರಿಗೆ ಹೋಗಿ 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 ಚಿನ್ನ ವಹಿಸಿಕೊಂಡು ಬಾರವಾ ನಮ್ಮನೆಯೆಲ್ಲ ಚಿನ್ನಂತೆ ಮುತ್ತಂತೆ ಮಾತು ಹೇಳಿ ಅಮ್ಮನ ಮನೆಯಲ್ಲಿ ಚಿನ್ನದಂತೆ ಮಾತು ಹಾಡಿ ಚಿನ್ನ ವಹಿಸಿಕೊಂಡು ಬಂದ ನೋಡಿ ಸ್ನೇಹಿತರೆ ಈ ಥರ ಹಾಡು ಹೇಳ್ತಾ ಇರ್ತೀನಿ ನನ್ನ ವೀಡಿಯೋಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಲೈಕ್ ಮಾಡಿ ಸ್ನೇಹಿತರೆ ಲೈಕ್ ಮಾಡ್ತಾ ಇಲ್ಲ ಬರೀ ವೀಡಿಯೋಸ್ ನೋಡ್ತಾ ಇದ್ದೀರಾ ಆದಷ್ಟು ಜನಕ್ಕೆ ಈ ವಿಡಿಯೋನ ಸ ಶೇರ್ ಮಾಡಿ ಅಮ್ಮನ ಮನೆಯಿಂದ ಅತ್ತೆ ಮನೆಗೋಗಿ ಮುತ್ತಂತೆ ಬಾಳಿ ಅಂತ ಒಂದು ಹಾಡು ಹೇಳಿದ್ದೀನಿ ಈ ಹಾಡುಗನ ಒಂದು ಕಲೆ ಕೊಟ್ಟು ನಾವು ಒಂದು ಇದು ಮಾಡಬೇಕು ಅಂತ ಇದ್ದೀವಿ ಆ ಕಲೆಗೆ ಒಂದು ಪ್ರೋಸೆಸ್ ಕೊಡಿ ಒಂದು ಲೈಕ್ ಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಒಂದು ಕಮೆಂಟ್ ಮಾಡಿ ಅತಿ ಹೆಚ್ಚಾಗಿ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಕೈ ಮುಗಿದು ಕೇಳ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ